ಕೃಷ್ಣಾ ನದಿ ಪಾತ್ರದಲ್ಲಿ ಅನಧಿಕೃತ ಮತ್ತು ನಿಯಮ ಬಾಹಿರವಾಗಿ ಅಕ್ರಮ ಮರಳು ಸಾಗಾಣಿಕೆ ಮಾಡುವ ಮರಳು ದಂಧೆಕೋರರ ಅಟ್ಟಹಾಸ ಮಿತಿ ಮೀರಿದ್ದು, ಏಕಾಏಕಿ ದೇವದುರ್ಗ ಶಾಸಕಿ ಕರೆಮ್ಮ ಅವರ ಮನೆಗೆ ಬಂದು ಭಯದ ವಾತಾವರಣ ನಿರ್ಮಾಣ ಮಾಡಿದ್ದಾರೆ. ನಾನು ಜೀವ ಭಯದಲ್ಲಿದ್ದೇನೆ ಎಂದು ಶಾಸಕಿ ಕರೆಮ್ಮ ಜಿ ನಾಯಕ್ ಆತಂಕ ವ್ಯಕ್ತಪಡಿಸಿದ್ದಾರೆ. ಜಿಲ್ಲಾಧಿಕಾರಿ ಹಾಗೂ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಯನ್ನ ಭೇಟಿಯಾದ ಶಾಸಕಿ ಕರೆಮ್ಮ ಜಿ ನಾಯಕ್ ಅಕ್ರಮ ಮರಳು ದಂಧೆಕೋರರ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳಲು ಆಗ್ರಹಿಸಿದ್ದಾರೆ. ಈ ಹಿನ್ನೆಲೆ ಶ್ರೀನಿವಾಸ್ ನಾಯಕ್, ರವಿ, ವೀರೇಶ್ ಗೌಡ, ಅಮರೇಶ್, ವಾಸು, ಹನುಮಂತ ಸೇರಿದಂತೆ ಅರವತ್ತಾರು ಜನರ ವಿರುದ್ಧ ಪ್ರಕರಣ ದಾಖಲಾಗಿದೆ. ಅಧಿಕಾರಿಗಳಿಗೆ ಇವರನ್ನ ಹೆದರಿಸುವ ಧೈರ್ಯ ಇಲ್ಲದಂತಾಗಿದೆ. ತಹಶೀಲ್ದಾರರನ್ನು ಹೆದರಿಸ್ತಾರೆ. ಶಾಸಕರಾಗಿ ನಾನು ಹೇಗೆ ಕೆಲಸ ಮಾಡೋದು? ಸರ್ಕಾರ ಇದನ್ನ ಗಮನಿಸಬೇಕು, ಸಿಎಂ, ಗೃಹ ಸಚಿವರು ಸಹ ಇದರ ಕಡೆ ಗಮನ ಹರಿಸಬೇಕು ಅಂತ ಶಾಸಕಿ ಕರೆಮ್ಮ ಒತ್ತಾಯಿಸಿದ್ದಾರೆ.
ಎಲ್ಲರಿಗೂ ನಮಸ್ಕಾರ. ಈ ಒಂದು ಪತ್ರಿಕಾಗೋಷ್ಠಿಗೆ ನನ್ನ ಪತ್ರಿಕಾ ಸೋದರರನ್ನು ಸ್ವಾಗತಿಸುತ್ತಾ, ಇವತ್ತು ವಿಷಯ ಇಷ್ಟೇ. ಈಗಾಗಲೇ ನಮ್ಮ ಶಾಲಂ ಸರ್ ಅವ್ರು ಹೇಳಿದಂಗೆ ಕೆಲವೊಂದು ಅಕ್ರಮ ಚಟುವಟಿಕೆಗಳ ಬಗ್ಗೆ ನಿರಂತರವಾಗಿ ಜನರ ಕಡೆಯಿಂದ ದೂರುಗಳು ಮತ್ತು ಪತ್ರಿಕಾದಲ್ಲಿ ಆಗ್ತಿರ್ತಕ್ಕಂಥ ವರದಿಗಳು ಮತ್ತು ಸೋಷಿಯಲ್ ಮೀಡಿಯಾದಲ್ಲಿ ಆಗ್ತಿರ್ ಆಗ್ತಿರ್ತಕ್ಕಂಥ ವರದಿಗಳನ್ನು ಆಧರಿಸಿ ಈ ವಿಷಯನ ನಾನು ಸ ಸಂಬಂಧಪಟ್ಟ ಇಲಾಖೆಯವ್ರಿಗೆ ಕೂಡ ಸಾಕಷ್ಟು ಸಲ ನಾನು ಅವರಿಗೆ ಗಮನಕ್ಕೆ ತಂದು ತಂದದ್ದಾಗಿದೆ. ಹಂಗಾಗಿ ಇಲ್ಲಿ ಏನಾಗಿದೆ ಅಂತಂತಂದರೆ ಅದು ನಿರಂತರವಾಗಿ ಅದು ನಿಲ್ತಾ ಇಲ್ಲ. ನಾನೊಬ್ಬ ಶಾಸಕಳಾಗಿ ಇವತ್ತು ನನ್ನ ಕ್ಷೇತ್ರದಲ್ಲಿ ನನ್ನ ಕ್ಷೇತ್ರದ ಸಮಸ್ಯೆಗಳ ಬಗ್ಗೆ ನಾನು ಇವತ್ತು ಮಾತಾಡೋದು ಭಾಳ ಬೇಸರ ಅನ್ಸಕತ್ತದ. ಆದರೂ ಕೂಡ ಜನರ ಹಿತದೃಷ್ಟಿಯಿಂದ ಮತ್ತು ಜನರಿಗೆ ಸತ್ಯಾಸತ್ಯದ ಬಗ್ಗೆ ಗೊತ್ತು ಮಾಡೋದ್ರಿಂದ ತಮ್ಮ ಮುಖಾಂತರ ತಿಳಿಸ್ಬೇಕು ಅನ್ನೋಂಥ ಒಂದು ಸದುದ್ದೇಶದಿಂದ ನಾನು ಇವತ್ತೇನು ತಮ್ಮನ್ನೆಲ್ಲ ಭೇಟಿಯಾಗಿದ್ದೀನಿ. ಇಲ್ಲೇನಾಗ್ಯದಂದರೆ ಒಂದು ಬೇರೆ ರೀತಿಯಿಂದ ಬಿಂಬಿಸಕತ್ತಾರ. ಏನಂತಂದಂದರೆ ಇವತ್ತು ಮರಳು ಇಲ್ಲಿ ಯಾವುದೇ ಟೆಂಡರ್ ಆದರೂ ಕೂಡ ಇನ್ನು ಯಾವುದು ಅವರಿಗೆ ಪರ್ಮಿಷನ್ ಇಲ್ಲ, ಆಗಿಲ್ಲ. ನಮ್ಮ ತಾಲೂಕಿನ ಜನರಿಗೆ ಆಗಲಿ ನಮಗೆಲ್ಲ ಮರಳಿನ ಅವಶ್ಯಕತೆ ಖಂಡಿತವಾಗ್ಲೂ ಆದ. ಆದರೆ ಇಲ್ಲಿ ಟ್ರ್ಯಾಕ್ಟರ್ದವರಿಗೆ ಉದ್ದೇಶಪೂರ್ವಕವಾಗಿ ಎಮ್ ಎಲ್ ಎ ಅವರು ನಿಮ್ಮನ್ನ ಬಂದ್ ಮಾಡಂತ ಹೇಳ್ತಾರ, ನಿಮ್ಮ ನಿಮ್ಗೆ ತೊಂದರೆ ಮಾಡಕತ್ತಾರ, ಟ್ರ್ಯಾಕ್ಟರ್ಕ ವಿಶೇಷವಾಗಿ ಬಂದ್ ಮಾಡ್ರಿ ಅಂತೇಳಿ ಟ್ರ್ಯಾಕ್ಟರ್ದವರಿಗೆಲ್ಲ ಹೇಳಿ ಅವರಿಗೆ ತಪ್ಪ ಮೆಸೇಜನ್ನು ಕೊಡ್ತಾ ಇದ್ದಾರೆ ಸರ್. ಇಲ್ಲಿ ನಾನು ಯಾವತ್ತೂ ಟ್ರ್ಯಾಕ್ಟರ್ದವರಿಗೆ ಮರಳನ್ನು ಬಂದ್ ಮಾಡ್ಬೇಕಂತ ನಾನು ಎಲ್ಲಿನೂ ಹೇಳಿಲ್ಲ. ಮತ್ತು ಸೆಷನ್ನಲ್ಲಿ ಕೂಡ ನಾನು ಟ್ರ್ಯಾಕ್ಟರ್ಗಳು ಇಟ್ಕೊಂಡಂಥ ರೈತರಿಗೆ, ಆ ಮರಳಿನ ಅವಶ್ಯಕತೆ ಇರೋಂಥ ರೈತರಿಗೆ ಅವರಿಗೆ ಪರವಾನಗಿ ಕೊಡ್ರಿ, ಪಂಚಾಯತ್ ಮಟ್ಟದಲ್ಲಿ ಕೂಡ ಅವರಿಗೆ ಒಂದು ಪರವಾನಗಿ ಕೊಡಬೇಕು, ಮತ್ತು ತಾಲೂಕು ಮಟ್ಟದಲ್ಲಿ ಕೂಡ ಒಂದು ಪಾಯಿಂಟ್ ರೆಡಿ ಮಾಡಿ ಒಂದಿಷ್ಟು ಉಸುಗನ್ನ ಒಂದು ಕಡೆ ಶೇಖರಣೆ ಮಾಡಿ ನ್ಯಾಯಯುತವಾಗಿ ಅವರಿಗೆ ಕೆಲಸ ಕೊಟ್ಟಂಗೆ ಆಗ್ತದೆ. ನಮ್ಮ ಟ್ರ್ಯಾಕ್ಟರ್ ಎಲ್ಲೇ ಮನೆಗಳ ಚಾಲುವಾಗಿರ್ಬೋದು, ಬೇರೆ ಬೇರೆ ಕೆಲಸಗಳಿಗೆ ಟ್ರ್ಯಾಕ್ಟರ್ಗೆ ಒಂದು ಅವ್ರಿಗೆ ಕೆಲಸ ಕೊಡಬೇಕನ್ನೋದು ನನ್ನ ಉದ್ದೇಶ. ಅದು ಯಾವತ್ತಿದ್ರೂ ಕೂಡ ಟ್ರ್ಯಾಕ್ಟರ್ದವರು ಪರವಾಗಿದ್ದೀನಿ ಅನ್ನೋಂಥದ್ದು ನಾನು ಒತ್ತಿ ಹೇಳಕ್ಕೆ ಇಷ್ಟಪಡ್ತೀನಿ. ಆದರೆ ಇಲ್ಲಿ ಟಿಪ್ಪರು ಟಿಪ್ಪರ್ ಮಾಲೀಕರು ಅವ್ರದೇ ಆದಂತ ಇದು ದೊಡ್ಡ ಪ್ರಮಾಣದ ಒಂದು ಮಾಫಿಯಾದ. ಆ ಇವರು ಎಲ್ಲಿಂದ ಬರ್ತಾರೋ ಏನೋ ಗೊತ್ತಿಲ್ಲ. ರಾತ್ರಿ ಆದ ತಕ್ಷಣನೇ ರಸ್ತೆ ಮೇಲೆ ನಮ್ಮ ತಾಲೂಕಿನ ಒಂದು ಟ್ರ್ಯಾಕ್ಟರ್ ಅವ್ರನ್ನ ಕರ್ಕೊಂಡು ಮತ್ತೆ ಬೇರೆ ತಮಗ ಒಂದು ಗುಂಪುಗಾರಿಕೆಗಳನ್ನ ಮಾಡ್ಕೊಂಡು ಆ ಜನರು ಓಡಾಡಕ್ಕಾಗ್ಲಾರ್ದಂತ ಪರಿಸ್ಥಿತಿ ನಿರ್ಮಾಣ ಆಗ್ಯದ. ಇದಕ್ಕ ಪೊಲೀಸರು ಕೂಡ ಇದನ್ನ ಕಡಿವಾಣ ಹಾಕೋದ್ರಲ್ಲಿ ವಿಫಲರಾಗ್ಯಾರ. ಆ ಇಲಾಖೆ ಒಂದು ಮುಖಂಡರು ಕೂಡ, ಅಧಿಕಾರಿಗಳ ಜೊತೆ ಕೂಡ ನಾನು ಬಹಳಷ್ಟು ಸಲ ಚರ್ಚೆ ಮಾಡಿದಾಗ ಅವರು ನಿಜ ಅವ್ರೇನ್ ಹೇಳ್ತಾರೆ ಅಂದ್ರೆ, ಇಲ್ಲ ನಾವು ಕಡಿವಾಣ ಹಾಕ್ತಿದ್ವಿ ಮೇಡಮ್, ಅದೇನು ನಡೀತಾ ಇಲ್ಲ ಅಂತ ಹೇಳ್ತಾರೆ. ಈಗ ನಾವು ಕಣ್ಣಾರ ನೋಡಿದ್ರು ಕೂಡ ನಾನು ಕೂಡ ಕೆಲವೊಂದ್ಸಲ ಫೀಲ್ಡಿಗೆ ಹೋಗಿ ಅಲ್ಲಿ ಏನ್ ನಡೀತದ ಅನ್ನೋಂಥದ್ದನ್ನು ಸ್ಪಷ್ಟವಾಗಿ ಅವ್ರಿಗೆ ಹೇಳಿದ್ರು ಕೂಡ ಇಲ್ಲ, ಇಲ್ಲಿ ಏನು ಅಂಥದ್ದೇನು ಇಲ್ಲ ಅನ್ನೋಂಥದ್ದು ಅಧಿಕಾರಿಗಳು ಹೇಳೋದ್ರಿಂದ ನನಗೂ ಕೂಡ ಅದ್ರ ಬಗ್ಗೆ ಬಹಳ ನಿಗೂಢತೆ ಆ ಒಂದು ಭಾವನೆ ಮೂಡಕತ್ತದ, ಇದು ಹಿಂದೆ ಏನಾದ ಅನ್ನೋಂಥದ್ದು. ಆದ್ರೆ ಇಲ್ಲಿ ನಾವು ಇಲ್ಲಿ ಬಂದಿರೋ ಪ್ರಶ್ನೆ ಟ್ರ್ಯಾಕ್ಟರ್ಗಳಿಗೆ ಬಂದ್ ಮಾಡ್ತಾರ ಅಂತ ಬರ್ತದ. ಆದ್ರೆ ಇಲ್ಲಿ ಕಂಪ್ ಕೇಸ್ ಆಗೋದು ಟ್ರ್ಯಾಕ್ಟರ್ಗಳ ಮೇಲೆ ಕೇಸ್ ಆಗ್ತಾವ, ಟಿಪ್ಪರ್ಗಳೆಲ್ಲ ಹೊರ ರಾಜ್ಯಕ್ಕೆ ಹೊರ ಜಿಲ್ಲೆಗೆ ಹೋಗ್ತಾವಂದ್ರೆ ಅದು ಯಾವ ಎಲ್ಲಿಂದ ಬಂದುವು ಅನ್ನೋಂಥದ್ದು ಕೂಡ ನನಗ ಆ ಒಂದು ಮಾಹಿತಿ ಬೇಕು. ಹಂಗಾಗಿ ಇವತ್ತು ಆ ಟ್ರ್ಯಾಕ್ಟರ್ಗೆ ನಾವು ನಮ್ಮ ಜನರಿಗೆ ಈಗ ನೋಡ್ರಿ, ನಾವು ಕೂಡ ನೂರಾರು ಕೋಟಿ ಅನುದಾನವನ್ನ ತಾಲೂಕಿಗೆ ತಂದ್ವಿ. ಅದಕ್ಕೆ ಮರಳಿನ ಅವಶ್ಯಕತೆ ಅದ. ಸಂಬಂಧಪಟ್ಟ ಇಲಾಖೆಯವರು ಮರಳು ಸಂಗ್ರಹ ಮಾಡಿ ಅದಕ್ಕೆ ನ್ಯಾಯಯುತವಾದ ಒಂದು ಆ ರಾಯಲ್ಟಿ ಕೊಟ್ರ ಅಂತಂದ್ರೆ ಆ ನಮ್ಗ ತಾಲೂಕಿಗೆ ಈಗ ನೋಡ್ರಿ, ನಾವು ರಸ್ತೆ ಕೊಟ್ಟಿವಿ, ದೊಂಡಮಳಿಗೆ ಸಾಕಷ್ಟು ಕೋಟಿಗಟ್ಟಲೆ ರಸ್ತೆ ಮಾಡಿವಿ, ಅದನ್ನ ಹಾಳಾಗಿ ಹೋಗ್ಬಿಡ್ತದೆ. ಇದೇ ರೀತಿ ಆಗೋದ್ರಿಂದ ಜನರಿಗೆ ಬಹಳ ಹಿಂಸೆ ಆಕತ್ತದ. ರೈತರು ಬೆಳೆದಂತ ಬೆಳೆಗೆ ಧೂಳಿನಿಂದ ಒಂದೆಲ್ಲ ರೈತರು ಬೆಳೆದ ಬೆಳೆ ಎಲ್ಲ ಹಾಳಾಗಿ ಅವರು ಭಯದ ವಾತಾವರಣದಲ್ಲಿ ಇವತ್ತು ನಮ್ಮ ರೈತರು ಬದುಕಂತ ಒಂದು ವಾತಾವರಣ ನಮಗ ಕಂಡು ಬರಕತ್ತದ. ಹಂಗಾಗಿ ಇವತ್ತು ನನ್ನ ತಾಲೂಕಿನ ಎಲ್ಲಾ ಒಂದು ಏನು ಟ್ರ್ಯಾಕ್ಟರ್ ಇಟ್ಟಂತ ಎಲ್ಲರಿಗೂ ಕೂಡ ನಾನು ಒಂದು ಸಂದೇಶ ಏನ್ ಕೊಡ್ತೀನಿ ಅಂತಂದ್ರೆ, ನಿಮ್ಗ ನ್ಯಾಯಯುತವಾಗಿ ನಾವು ಸರ್ಕಾರದಿಂದಾಗ್ಲಿ ನಾವು ಜಿಲ್ಲಾ ಆಡಳಿತದಿಂದ ನಿಮಗ ಸಪ್ರೇಟ್ ಆಗಿ ಒಂದ್ ಕಡೆ ಮರಳನ್ನು ಸಂಗ್ರಹ ಮಾಡಿ ನಿಮ್ಗ ಕೆಲ್ಸ ಕೊಡಂತದ್ದು ಪ್ರಾಮಾಣಿಕ ಪ್ರಯತ್ನ ನಾವು ಮಾಡ್ತೀವಿ. ಇದನ್ನ ಸುಮ್ನೆನೆ ಯಾರ ಗುಂಡಗಳು ಎಲ್ಲ ಎಲ್ಲ ಸೇರ್ಕೊಂಡು ಇದು ದೊಡ್ಡ ಮಾಫಿಯಾದಂತ ನಾನು ಹೇಳಿದೆ. ಇದನ್ನೆಲ್ಲ ಸೇರ್ಕೊಂಡು ಸುಮ್ನೆ ನನಗ ಅವರಿಗೆ ಒಂದು ಅಂತರವನ್ನು ಕಾಪಾಡಿಸಿ ಒಂದು ಕೆಟ್ಟದಾಗಿ ನನ್ನ ಬಿಂಬಿಸಂತದ್ದು ಇಲ್ಲಿ ಇವತ್ತು ರಾಜಕೀಯವಾಗಿ ನಡೆದದನ್ನಂಥದ್ದು ಈ ಸಂದರ್ಭದಲ್ಲಿ ಹೇಳ್ತೀನಿ ಸರ್. ಮತ್ತೆ ಇನ್ನೊಂದೇನಂತಂದ್ರೆ ಇವತ್ತು ಈಗ ಎಲ್ಲೆಲ್ಲಿ ಸ್ಟಾಕ್ ಆದ ಸಾಕಷ್ಟು ಸೀಸ್ ಆದಂತ ಒಂದು ಸ್ಯಾಂಡ್ ಅದ, ಅದು ಎಲ್ಲೆಲ್ಲಿ ಸ್ಟಾಕ್ ಅದ ಅದನ್ನ ತಗೊಂಡು ಅದು ನ್ಯಾಯಯುತವಾಗಿ ನಮ್ಮ ಟ್ರ್ಯಾಕ್ಟರ್ದವರಿಗೆ ಅವರಿಗೆ ಕೆಲಸ ಕೊಡ್ಬೇಕಂತ ಕೂಡ ನಾನು ತಮ್ಮ ಮುಖಾಂತರ ಅಧಿಕಾರಿಗಳಿಗೆ, ಮೈನ್ಸ್ ಅಧಿಕಾರಿಗಳಿಗೆ, ಜಿಲ್ಲಾಧಿಕಾರಿಗಳಿಗೆ ನಾನು ಹೇಳಕ್ಕ ಬಯಸ್ತೀನಿ. ಆ ಇನ್ನೊಂದು ನನಗ ಕೈ ಆದಂತ ಒಂದು ಘಟನೆ ಏನಂದ್ರೆ, ನಿನ್ನೆ ನಿನ್ನೆ ನಾನು ಮನೆಯಲ್ಲಿದ್ದೆ, ಆಯ್ತವಾರ ಅಮಾವಾಸ್ಯೆ. ಇವತ್ತು ನಾನು ನಾನು ಗಡಿಬಿಡಿಯಲ್ಲಿ ಒಂದು ದೇವಸ್ ದೇವ್ರಿಗೆ ಹೋಗ್ಬೇಕಂತ ರೆಡಿ ಆಗ್ತಿದ್ದೆ. ಒಂದು ದೊಡ್ಡ ಬೆಳಿಗ್ಗೆ ಬೆಳಿಗ್ಗೆ ಏಳು ಏಳು ಏಳುವರೆಗೆ ಹಂಗೆ ಒಂದು ದೊಡ್ಡ ಗುಂಪು ಇವತ್ತು ಬಂದು ನಮಗೆಲ್ಲ ಇಲ್ಲಿ ನೀವು ಹೆಂಗ ಮರಳು ಕೊಡೋದಿಲ್ಲ ಅನ್ನೋಂಥದ್ದು ಈ ಬೇರೆ ತಾಲೂಕಿನ ಒಂದು ಶ್ರೀನಿವಾಸ ನಾಯ್ಕ್ ಅಂತೇಳಿ ಆತ ಬಂದು ನೀವು ಹೆಂಗೆ ಕೊಡಂಗಿಲ್ಲ ಏನಿಲ್ಲ ಅಂತೇಳಿ ಒಂದು ನಾಲ್ಕೈದು ಮುಖಂಡರ ನೇತೃತ್ವ ವಹಿಸ್ಕೊಂಡು ನೂರಾರು ಜನ ಒಂದು ಗಾಡಿಗಳು ತಗೊಂಬಂದು ನನ್ನ ಒಂದು ಗೇಟಿನಲ್ಲಿ ದಾರಿಗೆ ಆಚೆಗೆ ಹೋಗಕ್ಕೆ ಬರ್ಲಾರ್ದಂಥ ಒಂದು ವಾತಾವರಣ ಸೃಷ್ಟಿ ಮಾಡಿದ್ರು. ಇದು ಹೆಂಗ್ ಇಂಟೆಲಿಜೆನ್ಸಿ ಇರೋದಿಲ್ಲ. ಒಬ್ರು ಶಾಸಕರ ಮನೆಗೆ ಅಷ್ಟೆಲ್ಲ ಕೇಳಮ್ ನಡ್ರಿ, ನಾವು ಇಲ್ಲಿ ಕೂಡ ಕೂಡ್ರಿ ಅಂತೇಳಿ ನಮ್ಮ ಮುಖಂಡರು ನಮ್ಮ ವಕೀಲ್ ಸಾಬ್ರಿದ್ರು, ಕೂಡ್ರಪ್ಪ ಬರ್ರಿ ಏನು ವಿಷಯ ಅಂತಂದ್ರೆ ನಾವ್ ಇಲ್ಲಿ ಕುಂದ್ರಕ್ ಬಂದಿಲ್ಲ, ನಾವು ಕೇಳಕ್ ಬಂದಿವಿ. ಕೆಟ್ಟದಾಗಿ ಅವರು ವರ್ತನೆಗಳನ್ನ ನೋಡಿದ್ರೆ ನಮ್ಮ ಇಲಾಖೆ ಏನ್ ಮಾಡ್ತದ? ಪೊಲೀಸ್ ಇಲಾಖೆ ಒಂದು ಇಂಟೆಲಿಜೆನ್ಸ್ ಇದ್ದೇ ಇರ್ತದ. ಇವತ್ತು ಶಾಸಕರ ಮನೆಗೆ ಈ ತರ ದಬ್ಬಾಳಿಕೆಗಳು ಮಾಡ್ಕೊಂಡು ಬರ್ತಾರಂತಂದ್ರೆ ಇದು ನಿಜವಾಗ್ಲೂ ಅನುಮಾನವಾದಂತ ಒಂದು ವಿಷಯ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ. ಆ ಇದನ್ನ ಕೆಟ್ಟದಾಗಿ ಬಿಂಬಿಸಕತ್ತಾರ, ಇಲ್ಲಿ ಮರಳು ಬಂದ್ ಮಾಡ್ತಾರ, ಇಲ್ಲಿ ಬೇಡ ಅಂತಾರ ಅಂತೇಳಿ. ಮರಳು ನಮ್ಮ ತಾಲೂಕಿಗೆ ನಾನು ಯಾವತ್ತೂ ಬಂದ್ ಮಾಡೋದಿಲ್ಲ. ನಮ್ಮ ತಾಲೂಕದ ಎಷ್ಟು ಬೇಕು ಮರಳು ಕೊಡೋದಕ್ಕೆ ರೆಡಿ ಅದ, ನಾನು ಕೊಡೋದಕ್ಕೂ ಕೂಡ ನಾ ಅವ್ರ ಜೊತೆಲಿ ಟ್ರ್ಯಾಕ್ಟರ್ ಅವ್ರ ಜೊತೆಲಿ ಇದ್ದೀನಿ. ಇದನ್ನ ವ್ಯವಹಾರಿಕ ವ್ಯವಹಾರ ರೂಪದಲ್ಲಿ ಬೇರೆ ಬೇರೆ ಜಿಲ್ಲೆದವರು ಬೇರೆ ಬೇರೆ ತಾಲೂಕಿನವರಂತ ಮರಳು ಮಾಫಿಯಾದವ್ರನ್ನ ತಗೊಂಡ್ ಬಂದು ಇಲ್ಲೇನು ಎದುರಿಸಿದ್ರು ನಾನೇನು ಎದುರೋದಿಲ್ಲ. ನನಗೂ ಕೂಡ ಎಲ್ಲ ಗೊತ್ತದು. ನಾನು ಕೂಡ ಮುಖ್ಯಮಂತ್ರಿಗಳಿಗೆ ಒಂದು ಲೆಟರ್ ಮಾಡೀನಿ, ಗೃಹ ಮಂತ್ರಿಗಳಿಗೆ ಕೂಡ ಒಂದು ಲೆಟರ್ ಮಾಡೀನಿ, ಮತ್ತೆ ಕಾನೂನು ಸಚಿವರಿಗೆ ಮತ್ತೆ ಸ್ಪೀಕರ್ ಅವರಿಗೆ ಇದೆಲ್ಲ ನಾನು ಅವರಿಗೆ ಮಾಡೀನಿ. ಮತ್ತೆ ನಾನು ಏನು ಸೆಷನ್ದಲ್ಲಿ ಕೂಡ ಈ ಬ ಈ ವಿಷಯವಾಗಿ ಚರ್ಚೆ ಮಾಡಕ್ಕೆ ರೆಡಿ ಇದ್ದೀನಿ. ಯಾಕಂದ್ರೆ ಇಲ್ಲಿ ನನಗ ನಮ್ಮವರು ಅರ್ಥ ಮಾಡ್ಕ್ಯಾರಿ ಫಸ್ಟ್ ಅಂತ ಹೇಳ್ತೀನಿ ನಾನು. ಟ್ರ್ಯಾಕ್ಟರ್ದವ್ರು ಅರ್ಥ ಮಾಡ್ಕ್ಯಾರಿ, ಯಾರ ಹೇಳ್ತಾರಂದ್ರೆ ಅವ್ರ ಮಾತು ಕೇಳ್ಕೊಂಡು ಆ ನಮ್ಮದ ಕೆಟ್ಟದಾಗಿ ಬಿಂಬಿಸಿ ಮನೆಗೆ ಬಂದು ನುಗ್ಗಿದ್ರೆ ನಾನು ಏನ್ ಮಾಡ್ಬೇಕು? ಈಗ ಕೆಲವೊಂದ್ಸಲ ರಾತ್ರಿ ಎರಡು ಗಂಟೆಗೆ ಬಂದು ಕೇಸಿ ನನಗ ತೊಂದರೆ ಕೊಟ್ಟಂಥದ್ದು ಅದ ನಾನು ಇವತ್ತಿಗೂ ಬಹಿರಂಗ ಪಡಿಸಿಲ್ಲ. ಅದರಲ್ಲಿ ಒಬ್ರಿಬ್ರು ನನಗೆ ಪರಿಚಯದವ್ರು ಬಂದು ಅವ್ರು ಬಂದಾಗ ಈಗ ನಾವೇನಾರು ಅಂದ್ವಿ ಅಂದ್ರೆ ಇವ್ರಿಗೇನು ತೊಂದರೆ ಆಗ್ಬಾರ್ದು ಅಂತೇಳಿ ನಾನು ಇವತ್ತಿಗೂ ಹೇಳಿಲ್ಲ. ನಿನ್ನೆ ನಡೆದಂಥದ್ದು ಭಾಳ ಆ ಪೊಲೀಸರ ಸಮ್ಮುಖದಲ್ಲೇ ನಡೆದಿರೋದು. ಸಿ ಪಿ ಐ ಅವರು ಇದ್ರು ಮತ್ತೆ ಪೊಲೀಸರಿದ್ರು, ಅವರೆಲ್ಲ ಇದು ಮಾಡಿ ಅವ್ರ ಸಮ್ಮುಖದಲ್ಲೇ ಬೇರೆಯವರು ಈಗ ತ್ರೀ not seven case ಇರೋಂಥವ್ರು ನಮ್ಮ ಹೋರಾಟಗಾರರು ಯಾರ ಬಂಗಿ ಅವರಿಗೆ ಹಿಡಿದು ಕೂಡಾಕಿ ಹೊಡೆದ್ರು ಶ್ರೀನಿವಾಸ್ ನಾಯ್ಕ್ ಅಂತೇಳಿ, ಆ ಮಾಜಿ ಸಂಸದರ ಮೊಮ್ಮಗ ವೆಂಕಟೇಶ್ ನಾಯ್ಕರ ಮೊಮ್ಮಗ ಆತ ಹಿಡಿದು ಹೊಡೆದಂಥದ್ದು. ನಮಗಿವರು ನ್ಯಾಯಯುತವಾಗಿ ಕೆಲಸ ಮಾಡ್ತೀವಂತ ಬಂದು ಕೇಳಿದ್ರೆ ನಾನು ಸದಾ ಬೆಂಬಲ ಇರ್ತದೆ ಅವರಿಗೆ. ನಾವು ಒಂದು ಪಕ್ಷನ ಮತ್ತೆ ಒಬ್ಬ ನಮ್ಮದೇ ಕಾರ್ಯಕರ್ತರದ್ ನಡಿಬೇಕು, ನಮ್ಮದೇ ಪಕ್ಷದ ನಡಿಬೇಕು, ನಂದೇ ನಡಿಬೇಕಂತ ನಾನು ಯಾವತ್ತೂ ಕೇಳೋದಿಲ್ಲ. ಅಭಿವೃದ್ಧಿ ವಿಚಾರದಲ್ಲಿ ಯಾವುದೇ ಪಕ್ಷದವ್ರು ಬಂದು ಜೊತೆಗೆ ಕುತ್ಕೊಂಡು ಅವ್ರು ಮಾತಾಡಿದ್ರೆ ನಾ ಅವ್ರ ಜೊತೆ ಮಾತಾಡಕ್ ರೆಡಿ ಇದ್ದೀನಿ. ಇವರೆಲ್ಲ ನಮ್ಮ ಮುಗ್ಧರನ್ನೆಲ್ಲ ಕರ್ಕೊಂಡು ಎಲ್ಲ ಹುಡುಗರನ್ನೆಲ್ಲ ಯುವಕರನ್ನೆಲ್ಲ ಕರ್ಕೊಂಡು ಬಂದು ಇಲ್ಲಿ ದಬ್ಬಾಳಿಕೆ ಮಾಡಕ್ ಬಂದ್ರೆ ಇಲ್ಲಿ ಅಧಿಕಾರಿಗಳು ಯಾವ ರೀತಿ ಸುಮ್ಮನೆ ಅದಾರ ಅನ್ನೋದು ಅವರು ಸ್ಪಷ್ಟೀಕರಿಸ್ಬೇಕು.
ನಾನು ಪೊಲೀಸ್ ವರಿಷ್ಠ ಅಧಿಕಾರಿಗಳಿಗೆ ಕೂಡ ಗಮನಕ್ಕೆ ತಂದೀನಿ ಸರ್. ಈಗ ನಿನ್ನೆ ಆ ಥರ ಆಯ್ತಂದ ತಕ್ಷಣನೇ ಜನನೇ ಬೀದಿಗೆ ಇಳಿದ್ರು. ನಿನ್ನೆ ಜನನೇ ಬೀದಿಗೆ ಇಳಿದು, ಇಲ್ಲ ಬರ್ರಿ, ಯಾವಾಗ ಶಾಸಕರ ಮನೆಗೆ ನುಗ್ತಾರ ಬೇರೆ ಬೇರೆ ಜಿಲ್ಲೆಯಿಂದ ಬಂದಂಥ ಮರಳು ದಂಧೆಕೋರರು, ನಾವೆಲ್ಲ ಇದ್ದೀವಿ ಅಂತೇಳಿ ನಾನು ಎಷ್ಟು ಕಂಟ್ರೋಲ್ ಮಾಡಿದ್ರು ಅವ್ರು ಕಂಟ್ರೋಲ್ ಆಗ್ಲಾರ್ದಂಗೆ ಅವರು ಬೀದಿಗೆ ಇಳಿದ್ರು. ಏನಾದರೂ ಹೆಚ್ಚು ಕಡಿಮೆ ಆದರೆ ಅವರಲ್ಲಿ ಗಾಡಿಗಳಿರ್ತಾವ, ಅವರಲ್ಲಿ ಎಲ್ಲಾನು ಒಂದು ಇದಿರ್ತದ. ಆ ಏನಾದ್ರೂ ಹೆಚ್ಚು ಕಡಿಮೆ ಆದ್ರೆ ಇದು ಯಾರು ಹೊಣೆ ಅನ್ನೋಂಥದ್ದು ಕೂಡ ನನಗೆ ಅನುಮಾನ ಕಾಡ್ತದ. ಮತ್ತೆ ಒಂದು ಗಾಡಿಗೆ ನಂಬರ್ ಇಲ್ಲ ಸರ್. ನಾನು ಕೂಡ ಆರ್ ಟಿ ಅವರಿಗೆಲ್ಲ ಆ ಇಲಾಖೆಗೆ ಸಾಕಷ್ಟು ಸಲ ಹೇಳೀನಿ, ಒಂದು ಗಾಡಿಗೆ ನಂಬರ್ ಇಲ್ಲ, ಯಾಕಿಲ್ಲ ನಂಬರ್ ಅಂತಂದ್ರೆ ಅದಕ್ಕೆ ಉತ್ತರನೇ ಇಲ್ಲ. ಅವರು ಕೂಡ ಬಂದು ಇದನ್ನ ಪ್ರತಿಯೊಂದು ಗಾಡಿಗೆ ನಂಬರ್ ಪ್ಲೇಟ್ ಹಾಕಬೇಕು. ಆ ಸಾರ್ವಜನಿಕರು ಓಡಾಡೋಂಥ ಟೋಲ್ಗಳನ್ನು ನಾವು ತಡೆದು ಬೇಡ, ಇದು ಜನ ವಿರೋಧ ಆದ ಇದ್ರಲಿಂದ ಅಂತೇಳಿ ನಾವು ಹೇಳಿದ್ರೆ ಮೂವತ್ತೈದು ಮಂದಿ ಮೇಲೆ ನಮ್ಮ ಬೆಂಬಲಿಗರು ಹುಡುಕಿ ಹುಡುಕಿ ಕೇಸ್ ಹಾಕ್ಯಾರ. ಆದ್ರೆ ದಿನನಿತ್ಯ ಇಲ್ಲೆಲ್ಲ ಇಂಥವೆಲ್ಲ ಅಕ್ರಮ ಒಂದು ಮರಳುಗಾರಿಕೆ ನಡೀತದಂತಂದ್ರೆ ನಮಗೆ ಗೊತ್ತಿಲ್ಲ ಅಂತೇಳಿ ಇಲಾಖೆದವರು ಇವತ್ತು ತಹಸೀಲ್ದಾರ್ ಇರ್ಬೋದು, ಇವತ್ತು ಇ ಒ ಇರ್ಬೋದು, ಇವತ್ತೇನು ಪೊಲೀಸ್ ಇಲಾಖೆ ಇರ್ಬೋದು, ಇವರೆಲ್ಲರ ಕೈ ಚೆಲ್ಲಿ ಕುಂತದ್ದು ಭಾಳ ಹಾಸ್ಯಾಸ್ಪದ ಮತ್ತೆ ಇದೇ ಅನುಮಾನನ ಸೃಷ್ಟಿ ಮಾಡೋಂಥದ್ದಾದಂಥ ವಿಷಯವನ್ನ ತಮ್ಮ ಮುಂದೆ ಹೇಳೋದಕ್ಕೆ ನಾನು ಬಯಸ್ತೀನಿ ಸರ್. ಇನ್ನೊಂದೇನಂದ್ರೆ, ನಾನು ತಾತ್ಕಾಲಿಕ ರಾಜಕಾರಣ ಮಾಡಕ್ ಬಂದಿಲ್ಲ, ಅಧಿಕಾರ ತಗೊಂಡು ನಾನು ಮನೆಗೆ ಹೋಗ್ಕೊಳಕ್ ಬಂದಿಲ್ಲ. ನಾನು ಜನರಿಗಾಗಿ, ನನ್ನ ದೇವದುರ್ಗಕ್ಕಾಗಿ ಪ್ರಾಮಾಣಿಕವಾಗಿ ಯಾವುದೇ ಸಂಪತ್ತನ್ನ ಪ್ರಾಮಾಣಿಕವಾಗಿ ಕಾಪಾಡೋಂಥದ್ದು ನನ್ನ ರಾಜಕೀಯ ಜೀವನ. ಎಲ್ಲಿವರೆಗೆ ನನಗೆ ಶಕ್ತಿ ಇರ್ತದ ಅಲ್ಲಿವರೆಗೆ ನಾನು ಈ ಈ ಒಂದು ಅಕ್ರಮ ಒಂದು ವಿಷಯದಲ್ಲಿ ಇವತ್ತೇನು ಹೇಳಿದ್ರು ಮಟ್ಕ ಮತ್ತೆ ಮದ್ಯ ಮಾರಾಟ, ಇವತ್ತು ಆ ಲಾಡ್ಜ್ಗಳ ವಿಷಯದಲ್ಲಿ ಕೂಡ ನಾನು ಹೇಳ್ಬಾರ್ದು ಅಂಥವು ಕೂಡ ನಡೆದಂಥದ್ದು ನನ್ನ ಗಮನಕ್ಕೆ ಬಂದದ. ಮತ್ತೆ ಇದೇನು ಆ ಗಾಂಜಾ ಗಾಂಜಾ ಅಫೀಮು ಈ ಥರ ಇವೆಲ್ಲ ನನ್ನ ತಾಲೂಕದಲ್ಲಿ ನಡಿಬಾರ್ದು. ನನ್ನ ನಾನಿರೋಂಥ ಸಂದರ್ಭದಲ್ಲಿ ನನ್ನ ತಾಲೂಕು ನಡಿಬಾರ್ದು, ನಾನು ಅದಕ್ಕೆ ಬೆಂಬಲ ಯಾವತ್ತೂ ಕೊಡೋದಿಲ್ಲ. ಆದರೆ ನಮ್ಮ ರೈತರಿಗೆ ಬೇಕಾದಂಥ ಒಂದು ಉಸುಕನ, ಟ್ರ್ಯಾಕ್ಟರ್ಗಳಿಗೆ ಬೇಕಾದಂಥ ಉಸುಕನ ನಾವು ಎರಡು ಕಡೆ ಒಂದು ಪಾಯಿಂಟ್ ಮಾಡಿ ನೀವು ಅಲ್ಲಿ ಮರಳು ಸಂಗ್ರಹ ಮಾಡಿ ಈಗ ಸೀಸ್ ಆದಂಥ ಸ್ಯಾಂಡನ್ನ ಅವರಿಗೆ ಪರವಾನಗಿ ಕೊಡ್ರಿ ಅಂತೇಳಿ ನಾನು ಇವತ್ತಿಗೆ ಸದ್ಯ ಹೋಗಿ ನಾನು ಡಿ ಸಿ ಅವ್ರಿಗೆ ಭೇಟಿ ಆಗ್ತೀನಿ, ಎ ಸಿ ಅವರಿಗೆ ಮತ್ತು ಎಸ್ ಪಿ ಅವರಿಗೆ, ಇಷ್ಟು ಮೂರು ಜನರಿಗೆ ಭೇಟಿಯಾಗಿ ಒಂದು ಮನವಿ ಕೊಟ್ಟು ಬರ್ತೀನಿ ಸರ್. ಅದಕ್ಕಿಂತ ಮುಂಚೆ ಹಾಂ ಅದು ತಮ್ಮ ತಮ್ಮನ ತಮ್ಮ ಮುಖಾಂತರ ಸಂದೇಶ ಕೊಡಬೇಕನ್ನುವಂಥದ್ದು. ಮತ್ತು ಚೆಕ್ ಪೋಸ್ಟ್ಗಳು ನಿರ್ಮಾಣ ಮಾಡ್ರಿ ಅಂತೇಳಿ ನಿನ್ನೆ ಡಿ ವೈ ಎಸ್ ಪಿ ಅವರಿಗೂ ಕೂಡ ಕರೆದಿದ್ದೆ ನಾನು. ಈಗ ನೀವು ನಮ್ಮಲ್ಲಿ ಸಿಬ್ಬಂದಿ ಇಲ್ರಿ ಮೇಡಮ್, ನಾವೊಂದೇ ಇಲಾಖೆ, ನಾವೇನು ಮಾಡೋಕೆ ಸಾಧ್ಯ ರೀ ಮೇಡಮ್, ಅಸಾಧ್ಯವಾದ ಮಾತ್ರ ಮೇಡಮ್ ಅಂತ ಅವ್ರು ಹೇಳಿ ಮಾತಾಡ್ತಾರೆ. ಅಂದರೆ ಇಲಾಖೆಯವರೇ ಅಸಾಧ್ಯವಾಗಿ ಆದ ಅಸಾಧ್ಯವಾದದ್ದಂತ ಮಾತಾಡಿದ್ರೆ ಮತ್ತೆ ಇನ್ನು ಯಾರು ಅದಕ್ಕೆ ಕಡಿವಾಣ ಹಾಕೋದು? ಈಗ ಏನಿಲ್ಲ, ಒಬ್ಬ ಪೊಲೀಸ್ ಒಬ್ಬ ಪೊಲೀಸ್ ಡ್ರೆಸ್ ಹಾಕೊಂಡು ನಿಂತ್ರೆ ಸಾವಿರ ಜನನ ನಾವು ತಡೆಗಟ್ಟಬಹುದು. ಆದ್ರೆ ಒಂದ್ ಎರಡು ಮೂರು ಚೆಕ್ ಪೋಸ್ಟ್ ಹಾಕಿ ಸಿ ಸಿ ಕ್ಯಾಮ್ರಾಗಳು ಹಾಕಿ ಅಲ್ಲಿ ನೋಡಿದ್ರೆ ಸಿ ಸಿ ಕ್ಯಾಮ್ರಾ ಇಲ್ಲ, ಸುಮ್ಮನೆ ಚಂದಕ್ಕೆ ನೋಡಕ್ಕದಾವ, ಅಲ್ಲಿ ಕನೆಕ್ಟ್ ಕನೆಕ್ಷನ್ ಇಲ್ಲ. ನಾನು ನಾನೇ ಹೋಗಿ ಖುದ್ದಾಗಿ ನೋಡಿನಿ. ಅಂದ್ರೆ ಒಬ್ರು ಶಾಸಕರ ಆದ ಕೆಲಸ ಇದು, ನಾವು ಅಡ್ಡಾಡ್ಬೇಕನ್ನೋದು. ಇದನ್ನ ತಹಸೀಲ್ದಾರ್ ಅವ್ರಿಗೆ ತ ಕೇಳಿದೆ ನಾನು, ಇಲ್ಲ ಮೇಡಮ್ ನಮ್ಮ ಆರ್ I ಮೇಲೇನೆ ಗಾಡಿ ಹತ್ಸಕ್ ಹೋಗ್ಯಾರ, ಏನ್ ಮಾಡೋದು ಅಂತ ತಹಸೀಲ್ದಾರ್ ಅವರು ನನಗೆ ನಿನ್ನೆ ಹೇಳಿದ್ರು ಫೋನ್ಯಾಗ. ಆ, ಇಂಥವೆಲ್ಲ ಅಧಿಕಾರಿಗಳಿಗೇನು ಭಯ ಅದ, ಈ ಕಡೆ ನಮಗೂ ಭಯ ಅದಂತ ಇವ್ರು ಯಾರು ಅಡ್ರೆಸ್ ಇಲ್ದಂಗ ಇಲ್ಲಿ ಗಣಿಗಾರಿಕೆ ಮಾಡಂತ, ಬೇರೆ ಕಡೆಯಿಂದ ಬಂದು ಉಸುಕಿನ ದಂಧೆ ಮಾಡಂತ ದರೋಡೆಕೋರರು ಯಾರೇ ಇರ್ಲ ಅವ್ರನ್ನ ಅವ್ರನ್ನ ಎಲ್ಲರನ್ನ ಗಡಿಪಾರ್ ಮಾಡ್ಬೇಕು ಸಂಬಂಧಪಟ್ಟ ಇಲಾಖೆ ಅಂತ ನಾನು ಒತ್ತಾಯ ಮಾಡ್ತೇನೆ ಸರ್. ಅಲ್ಲಿ ಅವಶ್ಯಕತೆ ಇಲ್ಲ, ಟೋಲಲ್ಲಿ ತಂಡ ರಚನೆ ಮಾಡೋಂಥ ಅವಶ್ಯಕತೆ ಇಲ್ಲ. ಅದು ಪ್ರೈವೇಟ್ ಏಜೆನ್ಸಿಗಾಗಿದೆ. ಯಾವಾಗೋ ಆದಂಥದ್ದು ಆ ಟೋಲುನ ಸ ಇವತ್ತು ಸಂಗ್ರಹ ಮಾಡ್ಬೇಕಂತೇಳಿ ಯಾರೋದ್ರೂ ಸಾಮಾನ್ಯ ಹೋಗುವಂಥ ರೈತರಿಗೆ ಹಿಡಿದು ಹೆಣ್ಮಕ್ಳಿಗೆಲ್ಲ ನಿಲ್ಲಿಸಿ ವಸೂಲಿ ಮಾಡ್ತಾರೆ. ಅಲ್ಲಿ ತಂಡ ರಚನೆ ಮಾಡ್ಯಾರ. ಮತ್ತೆ ಮರಳು ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಇದು ಭಯ ಸೃಷ್ಟಿ ಮಾಡೋಂಥ ಒಂದು ಆ, ಇದು ವ್ಯವಹಾರ ನಡೆದದಂತಂತಂದ್ರೆ ಇವ್ರು ಇವತ್ತಿಗೂ ಅದು.